ನಮಸ್ಕಾರ ವೀಕ್ಷಕರಿಗೆಲ್ಲ. ಇವತ್ತು ದಿಢೀರ್ ಸಾಂಬಾರು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ ನಾನು. ಅದಕ್ಕೆ ಬೇಕಾದ ಸಾಮಾನು ಈರುಳ್ಳಿ ಒಂದು ಎರಡು ಗಡ್ಡೆ ಅಷ್ಟು, ಟೊಮೆಟೊ ದಪ್ಪ ಒಂದು ಮೂರು ಟೊಮೆಟೊ, ಹೆಸರುಬೇಳೆ ಒಂದು ಅರ್ಧ ಪಾವು ಹೆಸರುಬೇಳೆ, ಕಟ್ ಮಾಡಿರೋದು ನಾಟಿ ಕೊತ್ತಂಬರಿ ಸೊಪ್ಪಿದು ಒಂದು ಆರು ಹಸಿಮೆಣಸಿನ್ಕಾಯಿ, ಉದ್ದಕ್ಕೆ ಸೀಳ್ರಿ ಚೆನ್ನಾಗಿರುತ್ತೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿರೋ ಬೆಳ್ಳುಳ್ಳಿ, ಸಾಸಿವೆ ಒಗ್ಗರಣೆಗೆ, ಅರಿಶಿನ ಪುಡಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಅರ್ಧ ಪಾವು ಹೆಸರು ಬೇಳೆನ ನೀರು ಹಾಕಿ ಒಂದು ಸರಿ ಕೂಗಿಸ್ಕೊಂಡಿದ್ದೀನಿ. ಅಂದರೆ ಮೆತ್ತಗೆ ಕೂಗಿರಬೇಕು, ಮೆತ್ತಗಾಗಿರ್ಬೇಕು ಹೆಸರುಬೇಳೆ. ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ ಇವಾಗ. ಸಾಸಿವೆ ಸಿಡ್ದಿದೆ ಇವಾಗ. ಕರಿಬೇವು ಹಾಕೋಣ, ಮೆಣಸಿನ್ಕಾಯಿ ಹಾಕೋಣ, ಈರುಳ್ಳಿ ಹಾಕೋಣ. ಈರುಳ್ಳಿ ಅರ್ಧಂಬರ್ಧ ಬೆಂದಿದೆ. ಇವಾಗ ಬೆಳ್ಳುಳ್ಳಿ ಹಾಕೋಣ, ಜಜ್ಜಿರೋ ಬೆಳ್ಳುಳ್ಳಿ ಇದು. ಹೆಚ್ಚಿರೋ ಟೊಮೆಟೊ. ಇವಾಗ ಟೊಮೆಟೊ ಈರುಳ್ಳಿ ಎಲ್ಲ ಬೆಂದಿದೆ. ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಅದು ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಬೇಕು. ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಅದು ನಾಟಿದು ಹಾಕ್ರಿ, ಎಲ್ಲ ನಾಟಿ ತುಂಬ ಒಳ್ಳೆಯದು ಮೈಗೆ. ಇವಾಗ ಇವಾಗ ನೋಡಿರಿ ಎಲ್ಲ ಬೆಂದಿದೆ. ಇವಾಗ ನೀರು ಹಾಕ್ತಲೇ ಬೇಯಿಸಿರೋ, ಒಗ್ಗರಣೆಯಲ್ಲೇ ಬೇಯಿಸಿರ್ಬೇಕು ಇದನ್ನೆಲ್ಲ. ಇವಾಗ ಬೆಂದಿರೋದು ಹೆಸರು ಬೇಳೆನ ಹಾಕೋಣ.
ಹೆಸರು ಬೇಳೆಗೂ ಒಂದು ಭಾಗಕ್ಕೆ ಮೂರು ಭಾಗ ನೀರಿಟ್ಟರೆ ಕರೆಕ್ಟಾಗಿ ಈ ಥರ ಬೇಯುತ್ತೆ. ಡಬಲ್ ಇಟ್ಟರೆ ತಳ ಒತ್ತುತ್ತೆ. ಇವಾಗ ಟೊಮೆಟೊ ಟೊಮೆಟೊ ಈರುಳ್ಳಿ ಜೊತೆಲಿ ಹೆಸರುಬೇಳೆ ಸ್ವಲ್ಪ ಕುದ್ದಿದೆ. ಇವಾಗ ನಮ್ಗೆ ಎಷ್ಟು ಸಾರು ಬೇಕೋ ಅಷ್ಟು ನೀರು ಬೆರೆಸ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಪುಡಿ, ಕಲರ್ಗೋಸ್ಕರ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಸಾರಿಗೆ. ನಮ್ಗೆ ಎಷ್ಟು ಸ ನೀರು ಬೇಕೋ ಅಷ್ಟು ನೀರನ್ನ ಮೊದಲೇ ನಾವು ಒಗ್ಗರಣೆ ಹಾಕಿದಾಗ್ಲೇ ಹೆಸರುಬೇಳೆ ಹಾಕಿದಾಗ ಹಾಕ್ಬಿಡ್ಬೇಕು. ಆಮೇಲೆ ನಮಗೆ ಸಾಲದೆ ಬಂತು ಅಂತ ನೀರು ಬೆರೆಸ್ಕೊಂಡ್ರೆ ಸಾರಿನ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ.
ಮುಖೇಶ್.
ಸಾಂಬಾರು ದಿಢೀರ್ ಸಾಂಬಾರು ರೆಡಿಯಾಗಿದೆ. ಇದನ್ನು ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು ಸಾರನ್ನ. ಎಲ್ಲನ ಫಂಕ್ಷನ್ಗೆ ಹೋದಾಗ ಯಾರಾದರೂ ಜೊತೇಲಿ ನಮ್ಮ ಜೊತೇಲಿ ಬಂದರೆ ರಾತ್ರಿ ಉಳ್ಕೊಂಡ್ರೆ ನೇ ಸಾಕಾಗಿರುತ್ತೆ, ಸುಸ್ತಾಗಿರುತ್ತೆ. ಆವಾಗ ಸಾಂಬಾರು ಏನಪ್ಪ ಮಾಡೋದು ಅನ್ನೋ ಯೋಚನೆ ಇರಲ್ಲ. ದಿಢೀರ್ ಸಾಂಬಾರು ಮಾಡಿದ್ರೆ ಟೇಸ್ಟ್ಗೂ ಚೆನ್ನಾಗಿರುತ್ತೆ, ಊಟಕ್ಕೂ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಇದ್ರ ಜೊತೆಗೆ ಒಂದು ಹಪ್ಪಳ, ಒಂದು ಉಪ್ಪಿನಕಾಯಿ ಇಟ್ಬಿಟ್ರೆ ಸಖತ್ತಾಗಿರುತ್ತೆ ಊಟ, ತುಂಬ ಚೆನ್ನಾಗಿರುತ್ತೆ.